ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಆರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಸಿದ್ಧಾರೂಢ ಕಥಾಮೃತ ಹನ್ನೊಂದನೆಯ ಅಧ್ಯಾಯ. ತನುವಿನೊಳಭಿಮಾನವನು ನಿಲ್ಲಿಸದೆ ಸಿದ್ಧಾರೂಢನು ಮನದೊಳಾತ್ಮಧ್ಯಾನ ಮಾಡುತ್ತ ಕ್ಲೇಶಗಳ ಸಹಿಸುತಿಹನು. ಜನರೊಳಗೆ ನಿಜ ಜ್ಞಾನವನು ವರ್ತನದಿ ಪ್ರಕಟಿಸುತ್ತಿರುವನು. ಮನುಜನಿಂಥ ಜ್ಞಾನಿಯನು ತಿಳಿದಾಗಲವನೇ ಧನ್ಯನು. ಯಾವಾತನ ವರ್ತನವೇ ಲೋಕಕ್ಕೆ ಬೋಧವಾಗಿರುತ್ತದೆ ಮತ್ತು ಯಾವನನ್ನು ಅನುಸರಿಸುವುದರಿಂದ ಬಂಧಗಳೆಲ್ಲ ತಾವೇ ಹರಿದು ಹೋಗುತ್ತವೆ, ಅಂಥ ಸಿದ್ಧಾರೂಢ ಗುರುವರನು ಸರ್ವರಿಗೂ ಸುಖದನಾಗಿ ಈ ಧರಣಿಯ ಮೇಲೆ ಸಂಚರಿಸುತ್ತಿರುವನು. ದುಷ್ಟ ಜನರು ಶರೀರವನ್ನು ಪೀಡಿಸುತ್ತಿರುವಾಗ ಅಂಥವರ ಕೂಡ ಶಾಂತತ್ವದಿಂದ ವರ್ತಿಸುತ್ತಿದ್ದು, ದೇಹ ದುಃಖವು ಅದು ಮನಸ್ಸಿಗೆ ಸುಖವಾಗುವುದೋ ಎಂಬಂತೆ ಲೋಕಕ್ಕೆ ತೋರಿಸುತ್ತಿರುವನು. ಆ ಸದ್ಗುರುರಾಯನೇ ಜನರಿಗೆ ಭವನದಿಯನ್ನ ದಾಟಲಿಕ್ಕೆ ಉತ್ತಮವಾದ ಉಪಾಯವನ್ನ ಯೋಚಿಸುತ್ತಿರುವನು. ಹಿಂದಿನ ಅಧ್ಯಾಯದಲ್ಲಿ ಸಿದ್ಧ ಸದ್ಗುರುಗಳು ವಿಜಾಪುರದಲ್ಲಿರುವಾಗ ವಿಜನ ಸ್ಥಾನದಲ್ಲಿದ್ದು ತೋರಿಸಿದ ಆವಸ್ಥೆಯನ್ನು ಕಂಡು ಲೌಕಿಕ ಜನರಿಗೆ ಬಹು ಆಶ್ಚರ್ಯವಾಗುತ್ತಿತ್ತು ಎಂಬುದು ವಿವರಿಸಿತ್ತು. ಕೆಲವು ದಿವಸಗಳಾದ ಮೇಲೆ ಮೊಹರಂ ಹಬ್ಬವು ಬರಲು ಕೆಲವು ತುಂಟರು ಕೂಡಿ ಸಿದ್ಧನಾಥರನ್ನ ಹಿಡಿದು ಒಂದು ನಗದ ಮೇಲೆ ಕೂಡಿಸಿ ಅದನ್ನು ಎತ್ತಿ ಹೆಗಲ ಮೇಲೆ ಹೊತ್ತುಕೊಂಡು ಮನೆ ಮನೆಗೆ ಹೋಗಿ ಹಣವನ್ನ ಬೇಡಿಕೊಳ್ಳುತ್ತಿದ್ದರು. ಇಡೀ ದಿವಸ ಈ ಪ್ರಕಾರ ಮಾಡುತ್ತಾ ಬಹಳ ಹಣವನ್ನ ಕೂಡಿಸಿದರು. ಆದರೆ ಸಿದ್ಧರು ಒಂದು ಕ್ಷಣ ಹೊತ್ತು ನಗದ ಮೇಲಿಂದ ಇಳಿದ ಕೂಡಲೇ ಆ ದುಷ್ಟರು ಅವರನ್ನು ಹೊಡೆಯುತ್ತಿದ್ದರು. ಅದನ್ನೆಲ್ಲ ಸಹಿಸಿಕೊಂಡು ನಗದ ಮೇಲೆಯೇ ಕೂತಿರುವುದರಿಂದ ಮಹಾತ್ಮರ ತೊಡೆಗಳು ಕೆತ್ತಿ ಬಾತು ನಡೆಯಲಿಕ್ಕೆ ಬಾರದಂತಾಯಿತು. ಇಷ್ಟು ಮಾಡಿ ಆ ನಿರ್ದಯರಾದಂಥವರು ತಮ್ಮ ಕೆಲಸವಾದ ಬಳಿಕ ಸಿದ್ಧಾರೂಢರನ್ನು ಬಿಟ್ಟುಕೊಟ್ಟು ಹೊರಟು ಹೋಗಿಬಿಟ್ಟರು.
ಸಹನಶೀಲರಾದ ಮಹನೀಯರಿಗೆ ಕಾಲುಗಳು ಆದ ದುಃಖದಿಂದ ನಡೆಯಲಿಕ್ಕೆ ಬಾರದೆ ಮೆಲ್ಲ ಮೆಲ್ಲನೆ ಒಂದು ಮಸೀದಿಯಲ್ಲಿ ಬಂದು ಬಿದ್ದುಕೊಂಡು ಅನ್ನುತ್ತಾರೆ, ಈಶ್ವರನು ಇದೊಂದು ಉಪಕಾರವನ್ನೇ ಮಾಡಿದನು. ಯಾಕೆಂದರೆ ದೇಹ ಚಲಿಸುತ್ತಿರುವುದರಿಂದ ಮನಸ್ಸಿಗೆ ವಿಕ್ಷೇಪವಾಗುತ್ತಿತ್ತು. ಆದರೆ ಒಂದೇ ಜಾಗದಲ್ಲಿರುವುದರಿಂದ ನಿರ್ವಿಕಲ್ಪ ಸ್ಥಿತಿಗೆ ಅನುಕೂಲವಾಗುತ್ತದೆ. ಈ ಪ್ರಕಾರ ಕೆಲವು ದಿನಗಳು ಹೋದವು. ಮಹಾತ್ಮರಿಗೆ ಅನ್ನೋದಕವನ್ನ ದೇವರು ಅಲ್ಲೇ ಪೂರೈಸುತ್ತಿದ್ದರು. ಸಿದ್ಧರಿದ್ದಲ್ಲಿಗೆ ಹುಡುಗರು ಬರುತ್ತಿದ್ದು ಅವರ ಕೂಡ ಸದ್ಗುರುಗಳು ಆಡುತ್ತಾ ಹೊತ್ತು ಕಳೆಯುತ್ತಿದ್ದರು. ಚೆಂಡು, ಬೊಗರಿ, ಗಾಳಿಪಟ ಇತ್ಯಾದಿ ಆಟಗಳನ್ನು ಹುಡುಗರ ಕೂಡ ಸಿದ್ಧನಾಥರು ಆಡುತ್ತಿರುವಾಗ ಇವರೆಲ್ಲರೂ ಸಿದ್ಧರ ಮೇಲೆ ಬಹು ಪ್ರೇಮ ಮಾಡುತ್ತಿದ್ದರು. ಮಹಾತ್ಮರ ಭಾಷಣದಿಂದ ಅವರಿಗೆ ಬಹಳ ಆನಂದವಾಗುತ್ತಿತ್ತು. ಅವಧೂತರ ಈ ವಾರ್ತೆಯನ್ನ ಕೇಳಿ ತುಳಜಪ್ಪನೆಂಬ ಭಕ್ತನು ಅವರಿದ್ದಲ್ಲಿಗೆ ಬಂದು ನಮಸ್ಕರಿಸಿ ನಿಂತುಕೊಂಡನು. ಕಣ್ಣು ತುಂಬ ಆ ಮಹಾಪುರುಷನ ಮುಖವನ್ನ ನೋಡಿ ತುಳಜಪ್ಪನಿಗೆ ಬಹು ಆನಂದವಾಗಿ ಅಂದುಕೊಳ್ತಾನೆ, ಈ ಮಹಾತ್ಮನ ಸೇವಾ ನನಗೆ ಸಿಕ್ಕಿದರೆ ನಾನು ಧನ್ಯನಾಗುವೆನು. ಅನಂತರ ಆ ಸದ್ಭಕ್ತನು ಕೆಲವು ಹುಡುಗರನ್ನು ಕರೆಯಿಸಿ ಅವರನ್ನು ಕುರಿತು ಹೇಳಿದ್ದೇನೆಂದರೆ, ನೀವು ಆಟವಾಡುತ್ತಾ ಈ ಸಿದ್ಧರನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದರೆ ನಿಮಗೆ ಕಡ್ಲಿ ಬೆಲ್ಲವನ್ನ ಕೊಡುವೆನು ಎಂದು ಹೇಳಿದನು. ಇದನ್ನು ಕೇಳಿ ಹತ್ತಿಪ್ಪತ್ತು ಹುಡುಗರು ಕೂಡಿ ಸಿದ್ಧರ ಕೂಡ ಚೆಂಡಿನ ಆಟವಾಡುತ್ತಾ ತುಳಜಪ್ಪನ ಮನೆಯ ಕಡೆಗೆ ಹೋದರು. ತುಳಜಪ್ಪನ ಮನೆ ಮುಂದೆ ಮಹಾತ್ಮರು ಬಂದ ಕೂಡಲೇ ಆತನು ಬಂದು ಇವರ ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಕುಳ್ಳಿರಿಸಿದನು. ಅನಂತರ ತುಳಜಪ್ಪನು ಹುಡುಗರಿಗೆಲ್ಲ ಕಡ್ಲಿ ಪುಟಾಣಿ ಕೊಟ್ಟು ಕಳುಹಿಸಿದನು. ಬಳಿಕ ಆ ಸದ್ಭಕ್ತನು ಓಣಿಯೊಳಗಣ ಗೃಹಸ್ಥರನ್ನೆಲ್ಲ ಕರೆದುಕೊಂಡು ಬಂದು ಸಿದ್ಧಾರೂಢರನ್ನು ಹೊರಗೆ ಕರೆದುಕೊಂಡು ಹೋಗಿ ಕ್ಷೌರ ಸ್ನಾನಾದಿಗಳನ್ನ ಮಾಡಿಸಿದನು. ಆಮೇಲೆ ದಿವ್ಯ ಪೀಠದ ಮೇಲೆ ಕೂಡಿಸಿ ಯಥಾಯೋಗ್ಯ ಪೂಜಾದಿಗಳನ್ನ ಮಾಡಿ ಪಂಚಪಕ್ವಾನ್ನವನ್ನ ಭೋಜನ ಮಾಡಿಸಿದನು. ಭೋಜನಾನಂತರ ಮೃದು ಶಯ್ಯೆಯ ಮೇಲೆ ಸದ್ಗುರುಗಳನ್ನ ಮಲಗಿಸಿದರು. ನಿತ್ಯದಲ್ಲಿಯೂ ಸದ್ಭಕ್ತರು ಬರುತ್ತಿದ್ದು ಸಿದ್ಧರ ಕೂಡ ವೇದಾಂತ ವಿಚಾರವನ್ನ ಚರ್ಚೆ ಮಾಡುತ್ತಾ ತಮ್ಮ ಶಂಕೆಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದರು. ಸಿದ್ಧರು ಬ್ರಹ್ಮಜ್ಞಾನಿಗಳೆಂಬ ವಾರ್ತೆಯು ಶಹರದೊಳಗೆಲ್ಲ ಪಸರಿಸಿಕೊಂಡಿತು ಮತ್ತು ನಾಲ್ಕು ಕಡೆಗಳಿಂದ ಜಿಜ್ಞಾಸುಗಳು ಮಹಾತ್ಮರ ಭಾಷಣವನ್ನ ಶ್ರವಣ ಮಾಡಲಿಕ್ಕೆ ಬರಹತ್ತಿದರು. ಆಗ ಸಿದ್ಧರು ತುಳಜಪ್ಪನನ್ನು ಕುರಿತು ಅನ್ನುತ್ತಾರೆ, ಹಾರಾಡುತ್ತಿದ್ದ ಪಕ್ಷಿಯನ್ನ ಗೂಡಿನೊಳಗೆ ಬಂಧನ ಮಾಡಿದಂತೆ ನೀನು ನನ್ನನ್ನು ಇಲ್ಲಿ ಇಟ್ಟುಕೊಂಡಿರುವಿ. ನನ್ನ ಮನಸ್ಸಿಗೆ ಇಲ್ಲಿ ಸುಖವಾಗುವುದಿಲ್ಲ. ನನ್ನನ್ನು ಅದೇ ಮಸೀದಿಯೊಳಗೆ ಬಿಟ್ಟು ಬಿಡು. ಆಗ ತುಳಜಪ್ಪನು ಅದೇ ಪ್ರಕಾರವಾಗಿ ಮಾಡಿದನು. ಸಿದ್ಧರಿರುವ ಸ್ಥಳವನ್ನ ಕೇಳಿಕೊಂಡು ಸರ್ವರು ಬರತೊಡಗಿದರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ವಕೀಲ, ಫೌಜದಾರ, ಮಾಮಲೆದಾರ ಇವರು ಸಹ ಮಹಾತ್ಮರ ದರ್ಶನಕ್ಕೆ ಬಂದು ಬಹಳ ಪಶ್ಚಾತ್ತಾಪ ಪಟ್ಟು ಅವರ ಚರಣಗಳಿಗೆ ಎರಗಿದರು.
ಸುಖ ದುಃಖ ಮಾನಾಪಮಾನಗಳಲ್ಲಿ ಸಮಾನ ಬುದ್ಧಿಯುಳ್ಳ ಮತ್ತು ದ್ವೇಷರಹಿತವಾದ ಸಿದ್ಧ ಮಹಾತ್ಮರು ಸರ್ವರ ಕೂಡ ಮೃದು ಭಾಷಣ ಮಾಡುತ್ತಿದ್ದು ಅವರೆಲ್ಲರ ಮನಸ್ಸಿಗೆ ಆನಂದವಾಗಿ ದರ್ಶನ ಮಾತ್ರದಿಂದ ಕೃತಕೃತ್ಯರೆನಿಸಿಕೊಂಡು ಹೋಗುತ್ತಿದ್ದರು. ಯಾವುದೊಂದು ಮನೆಯೊಳಗೆ ರೋಗಗ್ರಸ್ತರಿದ್ದರೆ ಕೂಡಲೇ ಸಿದ್ಧರ ಚರಣಗಳ ಮೇಲೆ ಅವರನ್ನು ಹಾಕುತ್ತಿದ್ದರು. ತತ್ಕ್ಷಣವೇ ಅವರ ಪೀಡೆಗಳು ನಿವಾರಣೆಯಾಗುತ್ತಿದ್ದವು. ಒಂದು ದಿನ ಮಹಾತ್ಮರು ಕೂಡುವ ಸ್ಥಾನದ ಮುಂದೆ ಮೈದಾನಿನಲ್ಲಿ ಹದಿನೆಂಟು ಕುಲದವರೆಲ್ಲರೂ ಕೂಡಿ ತಮ್ಮ ತಮ್ಮ ಕುಲ ವರ್ಣಾದಿಗಳು ಶ್ರೇಷ್ಠವೆಂದು ವಿವಾದ ಮಾಡುತ್ತಿದ್ದರು. ಅವರೆಲ್ಲರೂ ಕಡೆಗೆ ಆ ವಾದವನ್ನ ಸಿದ್ಧರ ಮುಂದೆ ತರಲು ಅವರನ್ನು ಕುರಿತು ಸಿದ್ಧರೆಂದದ್ದು, ದೇವರು ಅನೇಕವಿಲ್ಲದೆ ಸರ್ವರಿಗೂ ಒಬ್ಬನೇ ಇರುವನು, ಆದರೆ ಅವನನ್ನು ಹೊಂದಲಿಕ್ಕೆ ಮಾರ್ಗಗಳು ಅನೇಕ ಇರುವವು. ಒಂದೇ ಊರಿಗೆ ಹೋಗಲಿಕ್ಕೆ ಹೇಗೆ ಅನೇಕ ರಸ್ತೆಗಳಿರುವವೋ ಹಾಗೆ ದೇವರ ಸ್ಥಾನಕ್ಕೆ ಮುಟ್ಟಬೇಕಾದರೆ ಅನೇಕ ಮತಗಳಿರುತ್ತವೆ. ದೇವರ ಕೃಪೆಯು ಸರ್ವ ಜೀವಿಗಳಿಗೂ ಸಾಧ್ಯವಿದೆ ಎಂಬುದು ನಿರ್ವಿವಾದವಿರುವುದು. ಇದನ್ನ ಕೇಳಿ ಕೂಡಲೇ ಅವರೆಲ್ಲರೂ ವಾದವನ್ನ ಬಿಟ್ಟು ಸಿದ್ಧರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದರು. ಹೀಗೆ ಕೆಲವು ಕಾಲ ವಿಜಾಪುರದಲ್ಲಿ ಕಳೆದು ಆಮೇಲೆ ಸಿದ್ಧಯತಿಗಳು ಪುನಃ ಸಂಚಾರಕ್ಕೆ ಹೊರಟರು. ಆಗ ಊರೊಳಗಿನ ಭಕ್ತ ಜನರೆಲ್ಲರೂ ಬಂದು ಸಿದ್ಧರನ್ನ ಕುರಿತು ಪ್ರಾರ್ಥಿಸುತ್ತಾರೆ, ಸದ್ಗುರುನಾಥನೇ, ನೀವು ಇಲ್ಲಿಂದ ಹೋದ ಮೇಲೆ ನಮ್ಮನ್ನು ತಾರಣ ಮಾಡುವವರು ಮತ್ಯಾರೂ ಇಲ್ಲ. ನಿಮ್ಮ ದರ್ಶನವು ನಮಗೆ ನಿತ್ಯ ಆಗುತ್ತಿರುವಾಗ ನಾವು ಸಹಜವಾಗಿ ಧನ್ಯರಾಗುತ್ತಿದ್ದೆವು. ಈ ವಚನಗಳನ್ನ ಕೇಳಿ ಸಿದ್ಧ ಮಹಾತ್ಮರು ಅನ್ನುತ್ತಾರೆ, ಹೇ ಸದ್ಭಕ್ತರುಗಳಿರ, ಕೇಳಿರಿ, ನೀವು ಈಗ ಜ್ಞಾನ ಬೀಜ ಮಾತ್ರ ತೆಗೆದುಕೊಂಡಿರುವಿರಿ, ಮುಂದೆ ಅದಕ್ಕೆ ಅಂಕುರ ಬರುವುದು. ಹೃದಯವೆಂಬ ಹೊಲದಲ್ಲಿ ಹುಟ್ಟಿರುವ ಈ ಬೀಜದ ಅಂಕುರವನ್ನು ಸದ್ವರ್ತನದಿಂದ ರಕ್ಷಿಸಬೇಕು, ಭಕ್ತಿಯುಕ್ತ ಕರ್ಮಗಳಿಂದ ಪಾಲಿಸಬೇಕು ಮತ್ತು ಆಧ್ಯಾತ್ಮದಿಂದ ಆತ್ಮಧ್ಯಾನದಿಂದ ಪೋಷಿಸಬೇಕು. ಈ ಸಾಧನಗಳಿಂದ ಮುಂದೆ ನೀವು ನಿಶ್ಚಯವಾಗಿ ಉತ್ತಮ ಗತಿಯನ್ನು ಹೊಂದುವಿರಿ. ಅವುಗಳಿಂದ ನಿಮ್ಮ ಸಂಸಾರ ವಿಪತ್ತಿಯು ನಾಶವಾಗಿ ಬ್ರಹ್ಮಪ್ರಾಪ್ತಿಯು ಸುಲಭವಾಗುವುದು. ಈಗ ಅನ್ಯ ಸ್ಥಾನಗಳಲ್ಲಿರುವ ಜೀವರು ನನ್ನ ದಾರಿಯನ್ನ ನೋಡುತ್ತಲಿದ್ದಾರೆ. ಅವರಿಗೆ ನನ್ನ ಬೋಧವನ್ನು ಕೊಡುವ ದೆಸೆಯಿಂದ ಆ ಜೀವರ ಕಡೆಗೆ ಈ ಶರೀರವು ಹೋಗುತ್ತದೆ. ಹೇಗೆ ನೀವು ನನಗೆ ಉಪಚಾರಗಳನ್ನು ಮಾಡಿದಿರೋ ಹಾಗೆ ಇಲ್ಲಿಗೆ ಬರುವ ಸಾಧು ಸತ್ಪುರುಷರಿಗೆ ಮಾಡುತ್ತಾ ಇರಿ. ಅದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಪ್ರಾಪ್ತಿಯಾಗಿ ಸರ್ವ ರೀತಿಯಿಂದ ನಿಮಗೆ ಕಲ್ಯಾಣವೇ ಆದೀತು. ಪ್ರೇಮ ಪೂರ್ವಕವಾದ ಈ ಅಮೃತಮಯ ಭಾಷಣವನ್ನ ಕೇಳಿ ಸರ್ವರ ನೇತ್ರಗಳಿಂದ ಪ್ರೇಮಾಶ್ರುಗಳು ಇಳಿದವು ಮತ್ತು ಕಂಠವು ಸದ್ಗದಿತವಾಗಿ ಮಾತನಾಡಲಾರದೆ ಹೋದವು. ದಯಾಭರಿತರಾದ ಸದ್ಗುರುನಾಥರು ಅವರ ಪ್ರೇಮ ಸ್ಥಿತಿಯನ್ನ ನೋಡಿ ಆಶ್ವಾಸನವನ್ನು ಕೊಟ್ಟು ಅನ್ನುತ್ತಾರೆ, ಹೇ ಸದ್ಭಕ್ತರೇ, ಕೆಲವು ಕಾಲದ ಮೇಲೆ ಇಲ್ಲಿ ಸಮೀಪದ ಒಂದು ಊರಿನಲ್ಲಿ ನಾನು ಸತ್ಯವಾಗಿ ವಾಸ ಮಾಡುವೆನು. ಹೀಗೆ ನುಡಿದು ಸದ್ಗುರುನಾಥರು ದಕ್ಷಿಣ ದಿಕ್ಕಿಗೆ ನಡೆದರು. ಭಿಕ್ಷೆ ದೆಸೆಯಿಂದ ಮಾತ್ರ ಗ್ರಾಮದಲ್ಲಿ ಹೋಗುತ್ತಿದ್ದು ಇತರ ಕಾಲವೆಲ್ಲ ಅರಣ್ಯಗಳಲ್ಲಿ ಕಳೆಯುತ್ತಿದ್ದರು. ಅಲ್ಲಿ ದನ ಕಾಯುವವರ ಕೂಡ ಆಡುತ್ತಿದ್ದು ಹೀಗೆ ಜೀವನ್ಮುಕ್ತಿ ಸುಖದ ಸಲುವಾಗಿ ಜನಸಂಘವನ್ನ ಬಿಟ್ಟು ನಿಸ್ಸಂಗರಾಗಿ ಸಂಚಾರ ಮಾಡುತ್ತಲಿದ್ದರು. ಹೀಗೆ ಸಂಚರಿಸುತ್ತಾ ಸಿದ್ಧಾರೂಢರು ಸಿದ್ದಾಪುರಕ್ಕೆ ಬರಲು ಅಲ್ಲಿ ಒಂದು ಚಮತ್ಕಾರವನ್ನ ನೋಡಿದರು. ಒಬ್ಬ ಜಂಗಮ ಹಠಯೋಗಿಯು ಕೈಗಳನ್ನು ನೆಲಕ್ಕೆ ಹಚ್ಚಿ ಕಾಲುಗಳನ್ನು ಮೇಲೆ ಮಾಡಿ ಗಜಂ ನಿಂತಿದ್ದನು. ಹೀಗೇಕೆಂದು ಸಿದ್ಧರು ಆತನಿಗೆ ವಿಚಾರಿಸಲು ಆತನು, ನಾನು ಹೀಗೆ ಮಾಡುವುದೇಕೆಂದರೆ ಈ ಗ್ರಾಮದವರೆಲ್ಲರೂ ಕೂಡಿ ಸಹಸ್ರ ಜಂಗಮಾರ್ಚನೆ ಮಾಡಿದರೇನೆ ನಾನು ಗಜಂ ಇಳಿಸುವೆನು, ಇಲ್ಲವಾದರೆ ಹೀಗೆ ಉಪವಾಸ ನಿಂತು ಬಿಡುವೆನು. ಈತನು ಜಂಗಮನಾಗಿ ನಮ್ಮ ಗ್ರಾಮದಲ್ಲಿ ಉಪವಾಸ ನಿಂತು ಇರುವಾಗ ನಾವು ಹೇಗೆ ಊಟ ಮಾಡಬೇಕೆಂದು ಊರವರೆಲ್ಲರೂ ಕೂಡ ಊಟ ಮಾಡದೇ ಇರುತ್ತಿರಲು ಬಹಳವಾಗಿ ತಳಮಳಿಸುತ್ತಿರುವ ಆ ಜನರನ್ನ ಕಂಡು ಅವಧೂತರು ಅವರನ್ನು ಕುರಿತು, ಹೇ ಸದ್ಭಕ್ತರೇ, ನನ್ನ ವಚನವನ್ನ ಕೇಳಿರಿ. ನೀವು ಸಹಸ್ರ ಜಂಗಮಾರ್ಚನೆ ಮಾಡಿಸುವೆಂದು ಈ ಜಂಗಮನಿಗೆ ಹೇಳಿ ನಮಸ್ಕಾರವನ್ನ ಮಾಡಿರಿ. ನಾನು ಆತನಿಗೆ ಸಮಾಧಾನ ಮಾಡುತ್ತೇನೆ ಎಂದು ಅಂದರು. ಇದನ್ನ ಕೇಳಿ ಗ್ರಾಮದ ಜನರು ಸಂತೋಷಯುಕ್ತರಾಗಿ ಸಹಸ್ರ ಜಂಗಮಾರ್ಚನೆ ಮಾಡಿಸುತ್ತೇವೆಂದು ಆ ಜಂಗಮನಿಗೆ ನಮಸ್ಕರಿಸಿದರು. ಆಗ ಆತನು ಗಜಂ ಇಳಿಸಿ ಕೂತನು. ಸಿದ್ಧರು ಕೂಡಲೇ ಒಂದು ಬಂದು ಅವನನ್ನ ಕುರಿತು, ಜಗಭರಿತ ಜಂಗಮನಿರುವಾಗ ಯಾವ ಜಂಗಮನನ್ನು ಉಣಿಸುವಿ? ಜಂಗಮರೆಂತ ಕೆಲವರಿದ್ದಾರೆ ಅನ್ನುವಿಯಾದರೆ ಅಂಥವರು ಷಡೂರ್ಮಿ ಸಹಿತ ಇರುವರೋ ರಹಿತರಿರುವರು? ಷಡೂರ್ಮಿ ಸಹಿತ ಜಂಗಮವೆಂದರೆ ಅವರು ಬದ್ಧರಿರುವುದರಿಂದ ಪೂಜೆಗೆ ಅಯೋಗ್ಯರು. ಷಡೂರ್ಮಿ ರಹಿತರೆಂದ ಮೇಲೆ ನಿತ್ಯ ತೃಪ್ತರಾದ ಅಂಥವರಿಗೆ ನೈವೇದ್ಯವು ನಿಷ್ಪ್ರಯೋಜನವಾಗಿರುತ್ತದೆ ಎಂದು ನುಡಿದ ಶಾಸ್ತ್ರೀಯ ಭಾಷಣವನ್ನ ಕೇಳಿದ ಕೂಡಲೇ ಆ ಜಂಗಮನು ನಿರುತ್ತರನಾದನು. ಆಮೇಲೆ ಏಕಾಂತದಲ್ಲಿ ಅವನನ್ನು ಕರೆದುಕೊಂಡು ಹೋಗಿ ಸಿದ್ಧರು, ಈ ಡಾಂಬಿಕ ವರ್ತನವನ್ನ ಬಿಟ್ಟು ಬಿಡು, ಜನರಿಗೆ ಇದು ತಿಳಿಯಿತೆಂದರೆ ನಿನಗೆ ಅಪಮಾನವಾಗುವುದು ಎಂದು ಹೇಳಿ ಅಂದದ್ದು ಕೇಳಿ ಆತನು ಲಜ್ಜಿತನಾದನು. ಆಮೇಲೆ ಸಿದ್ಧನಾಥರು ಹಾಲು ಮತ್ತು ಸಕ್ಕರೆ ತರಿಸಿ ಆ ಜಂಗಮನಿಗೆ ಕೊಟ್ಟು ಜನರನ್ನ ಕುರಿತು, ಜಂಗಮನು ಜಗದ್ಭರಿತನಿರುವನು, ಈ ಜಂಗಮನಿಗೆ ತೃಪ್ತಿ ಮಾಡುವುದರಿಂದ ಜಗತ್ತೆಲ್ಲ ತೃಪ್ತಿ ಆಯಿತೆಂದು ತಿಳಿಯಿರಿ. ಈಗ ನೀವು ನಿಶ್ಚಿಂತರಾಗಿ ನಿಮ್ಮ ಗೃಹಕೃತ್ಯದ ಕಾರ್ಯಗಳಿಗೆ ಉದ್ಯುಕ್ತರಾಗಿರಿ ಎಂದು ನುಡಿಯಲು ಅವರೆಲ್ಲರೂ ಸದ್ಗುರುಗಳನ್ನ ಸ್ತುತಿಸುತ್ತಾ ಆನಂದದಿಂದ ಮನೆಗಳಿಗೆ ತೆರಳಿದರು.
ಸಿದ್ಧಯತೀಶ್ವರನು ಅಲ್ಲಿಂದ ಮುಂದೆ ಹೋಗುತ್ತಿರುವಾಗ ಯಾದವಾಡಕ್ಕೆ ಬಂದು ಒಂದು ಮನೆಯ ಮುಂದೆ ಭಿಕ್ಷೆಗೆ ನಿಲ್ಲಲು ಒಬ್ಬ ಸ್ತ್ರೀಯಳು ಅವರಿಗೆ ಒಂದು ರೊಟ್ಟಿಯನ್ನ ಕೊಟ್ಟಳು. ಆ ರೊಟ್ಟಿಯ ಮೇಲೆ ಸ್ವಲ್ಪ ಪಲ್ಯವಿರಲು ರೊಟ್ಟಿ ತುಂಬಾ ಪಲ್ಯವಿಲ್ಲವಲ್ಲ ಎಂದು ಮಹಾತ್ಮರು ನುಡಿದರು. ಆಗ ಆಕೆಯು ಅದೇ ಪಲ್ಯವನ್ನ ರೊಟ್ಟಿಯ ಮೇಲೆಲ್ಲ ಸವರಿಕೊಡಲು ಸಿದ್ಧರು ಈಗ ಮುರಿಯಲಿಕ್ಕೆ ರೊಟ್ಟಿ ಇಲ್ಲವಲ್ಲ ಅಂದ್ರು. ಇದನ್ನ ಕೇಳಿ ಆಕೆಯು ನಗುತ್ತಾ ಈತನು ಹುಚ್ಚನಿದ್ದಾನೆಂದು ಒಳಗೆ ಹೋದಳು. ಈ ಪ್ರಕಾರ ಉನ್ಮತ್ತ ಚರ್ಯೆಯನ್ನ ತೋರಿಸುತ್ತಾ ಅವಧೂತರು ಸಂಚರಿಸುತ್ತಿದ್ದರು. ಹಾಗೆಯೇ ರೊಟ್ಟಿ ಕೈಯಲ್ಲಿ ಹಿಡ್ಕೊಂಡು ಸಿದ್ಧರು ಅಲ್ಲಮಯ್ಯ ಎಂಬ ಪುರಾಣಿಕನು ತನ್ನ ಮನೆಯೊಳಗೆ ಪುರಾಣ ಹೇಳುತ್ತಿರುವುದನ್ನ ನೋಡಿ ಒಳನುಗ್ಗಿದರು. ಮಹಾತ್ಮರ ಈ ಉನ್ಮತ್ತ ಚರ್ಯೆಯನ್ನ ಕಂಡು ಪುರಾಣಿಕನು ಅಲ್ಲಿದ್ದವರನ್ನು ಕುರಿತು ಈ ಭವಿಯನ್ನು ಹೊರಗೆ ಹಾಕಿರಿ ಎಂದೆನ್ನಲು ಸಿದ್ಧರು ಬಲಾತ್ಕಾರದಿಂದ ಒಳಗೆ ಉಳಿದರು. ಆಗ ಪುರಾಣವು ಯಥಾರೀತಿ ನಡೆಯುತ್ತಿರುವಾಗ ಆ ಚನ್ನಬಸವ ಪುರಾಣದೊಳಗಣ ಈಶ್ವರನ ಪಂಚವಿಂಶತಿ ಲೀಲೆಗಳ ಪೈಕಿ ಅಂಧಕಾಸುರಾರಿತ್ವವನ್ನ ಪುರಾಣಿಕನು ನಿರೂಪಿಸುತ್ತಿದ್ದನು. ಉಪಮಾಲಂಕಾರ ವರ್ಣಿಸುವಾಗ ಗಜದಂತ ಆಮ್ರ ವೃಕ್ಷವಿದ್ದು ಅದರ ಎದುರಿಗೆ ಶಂಕರನು ತಪಸ್ಸು ಮಾಡುತ್ತಿರುವಾಗ ವೃಕ್ಷದ ಮೇಲೆ ಮಧು ಮಿತ್ರವೆಂಬ ಎರಡು ಪಕ್ಷಿಗಳು ಪರಸ್ಪರ ಭಾಷಣ ಮಾಡುತ್ತಿದ್ದವು. ಆಗ ವಿದ್ಯುಲ್ಲತ ಎಂಬ ಶಬ್ದವು ಬರಲು ಪುರಾಣಿಕನನ್ನು ಕುರಿತು ಸಿದ್ಧರು ವಿದ್ಯುಲ್ಲತ ಈ ಶಬ್ದಕ್ಕೆ ಸಂಬಂಧ ಯಾವುದು, ವೃಕ್ಷವೋ ಗಜವೋ ಎಂದು ಕೇಳಲು ಪುರಾಣಿಕನು ನಿರ್ಣಯ ಹೇಳಲಾರದೆ ನಿರುತ್ತರನಾದನು. ಆಗ ಅವಧೂತರೆನ್ನುತ್ತಾರೆ, ಆ ಶಬ್ದವು ವೃಕ್ಷಕ್ಕೆ ಸಂಬಂಧವಾಗಿದ್ದರೆ ವೃಕ್ಷದ ಸ್ಥಾವರ ಸ್ಥಿತಿಯಿದ್ದು ಅದು ವಿರುದ್ಧವಾಗುವುದು, ಗಜಕ್ಕೆ ಹೇಗೆ ಸಂಬಂಧವಾಗುವುದು? ಪುರಾಣಿಕನು ಈ ವಿವೇಚನವನ್ನ ಕೇಳಿ ಈತನು ನಾನು ತಿಳಿದಂತೆ ಹುಚ್ಚ ಭವಿಯಲ್ಲ, ಈ ವ್ಯಕ್ತಿ ಬೇರೆಯದೇ ಎಂದು ಚಿಂತಿಸುತ್ತಾ ಮಹಾತ್ಮರೇ ನೀವೇ ಹೇಳಿರಿ ಎಂದು ನುಡಿಯಲು ಸಿದ್ಧ ಗುರುಗಳು ವಿದ್ಯುಲ್ಲತೆಯ ಉಪಮೇಯ ಎಲ್ಲಿ ಸಂಬಂಧ ಮಾಡಬೇಕೆಂದರೆ ಪಿಪಿಲಿಕಾದಿ ಗಜಾಂತ ಚರದೇಹಗಳಲ್ಲಿ ಅವುಗಳ ಬುದ್ಧಿ ವೃತ್ತಿ ಎಂಬ ದರ್ಪಣದಲ್ಲಿ ಚಿದಾಭಾಸನು ಪ್ರತಿಬಿಂಬಿಸುತ್ತಾರೆ. ಆ ಚಿದಾಭಾಸನಿಗೆ ವಿದ್ಯುಲ್ಲತೆಯ ಉಪಮೇಯು ಸಲ್ಲುತ್ತದೆ. ಹೇಗೆ ಕಗ್ಗತ್ತಲೆಯ ರಾತ್ರಿಯಲ್ಲಿ ಮೇಘಾಗ್ನಿಯೊಳಗೆ ವಿದ್ಯುಲ್ಲತೆ ಹೊರಟು ಕ್ಷಣದಲ್ಲಿ ಸರ್ವ ವಸ್ತುಗಳನ್ನು ಭಾಸಿಸಿ ಕೂಡಲೇ ತನ್ನ ಆಶ್ರಯವಾದ ಮೇಘದೊಳಗೆ ಐಕ್ಯವಾಗುವುದೋ ಹಾಗೆಯೇ ಕೂಟಸ್ಥನ ಸನ್ನಿಧಿಯಲ್ಲಿ ಕಲ್ಪಿತ ಬುದ್ಧಿಯಲ್ಲಿ ಪ್ರತಿಬಿಂಬಿತವಾದ ಚಿದಾಭಾಸನು ಸರ್ವ ತ್ರಿಪುಟಿಗಳನ್ನು ಭಾಸಿಸಿ ಕ್ಷಣದಲ್ಲಿ ಸ್ವರೂಪದೊಳಗೆ ಐಕ್ಯನಾಗುವನು. ಆದ್ದರಿಂದ ಈ ಚಿದಾಭಾಸನೆ ವಿದ್ಯುಲ್ಲತೆಗೆ ಯೋಗ್ಯ ಉಪಮೇಯನಾಗುವನು ಎಂದು ಹೇಳಿ ಅವಧೂತರು ತಮ್ಮ ಕೈಯಲ್ಲಿದ್ದ ರೊಟ್ಟಿಯನ್ನ ಪುರಾಣದ ಮೇಲೆ ಇಟ್ಟು ಬಿಟ್ಟರು. ಪುರಾಣಿಕನು ಆ ರೊಟ್ಟಿಯನ್ನು ಕೈಯಲ್ಲಿ ತಕ್ಕೊಂಡು ಮಹಾಪ್ರಸಾದವೆಂದು ಮಸ್ತಕಕ್ಕೆ ಮುಟ್ಟಿಸಿದನು ಮತ್ತು ಪಾಪೋಹಂ ಪಾಪೋಹಂ ಅನ್ನುತ್ತಾ ಸಿದ್ಧರಿಗೆ ನಮ್ರ ಭಾವದಿಂದ ನಮಸ್ಕಾರವನ್ನು ಮಾಡಿ ಸಿದ್ಧರನ್ನ ಕುರಿತು, ನೀವು ಬ್ರಹ್ಮನಿಷ್ಠ ಸದ್ಗುರುಗಳಾಗಿರುವಿರಿ, ನಾನು ಕಾಶಿಗೆ ಹೋಗಬೇಕೆಂದು ನಿಶ್ಚಯಿಸಿದ್ದೇನೆ, ತಮ್ಮ ಆಜ್ಞೆಯಾಗಬೇಕು ಎಂದು ಕೇಳಲು ಸಿದ್ಧಾರೂಢರು, ಕಾಶಿಗೆ ಹೋದವರು ತಿರುಗಿ ಬರುವುದಿಲ್ಲ, ನೀನು ಅಲ್ಲಿಗೆ ಏಕೆ ಹೋಗುತ್ತಿ ಎಂದು ಕೇಳಲು ನಾನು ಹೋಗುವುದು ನಿಶ್ಚಯಿಸಿರುತ್ತೇನೆ ಎಂದು ಅಲ್ಲಮಯ್ಯನು ಅಂದನು. ಅದಕ್ಕೆ ಸಿದ್ಧಮುನಿಗಳು, ಹಾಗಾದರೆ ಹೋಗು, ಅಲ್ಲಿಯೇ ನಿನಗೆ ಮೋಕ್ಷ ಸಿಗುವುದು ಎಂದನ್ನಲು ಇದೇ ಆಶೀರ್ವಾದವೆಂದು ಆ ಸದ್ಗುಣಶಾಲಿಯಾದ ಪುರಾಣಿಕನು ಕೆಲವು ದಿನಗಳಾದ ಮೇಲೆ ಕಾಶಿಯಾತ್ರೆಗೆ ಹೋದನು. ಆದರೆ ಕಾಕತಾಳೀಯ ನ್ಯಾಯದಂತೆ ಅವನು ಅಲ್ಲಿಯೇ ತೀರಿಕೊಂಡನು. ಆಮೇಲೆ ಸಿದ್ಧಾರೂಢರು ಆ ಗ್ರಾಮವನ್ನ ಬಿಟ್ಟು ಕಿಲ್ಲೆಯೊಳಗಿಂದ ಹೊರಬೀಳುವಾಗ ಮೂರು ಗಳಿಗೆ ರಾತ್ರಿಯಾಗಿತ್ತು. ವಿಶೇಷ ಕತ್ತಲೆಯೂ ಆಗಿತ್ತು. ಅದೇ ಸಮಯದಲ್ಲಿ ಆ ಗ್ರಾಮದ ಫೌಜದಾರನು ಕೆಲವು ಸಿಪಾಯಿಯರನ್ನ ಕರೆದುಕೊಂಡು ಕಳ್ಳರ ತಪಾಸಣೆಗಾಗಿ ಮುಂದಿನಿಂದ ಬರುತ್ತಿದ್ದನು. ಆತನು ಸಿದ್ಧರನ್ನ ಕಂಡು ಪ್ರಶ್ನೆ ಮಾಡಲು ಮಹನೀಯರು ಉತ್ತರ ಕೊಡಲಿಲ್ಲ. ಚೋರಾಕಾರವಾದ ಈ ಫೌಜದಾರನ ಮನಸ್ಸಲ್ಲಿ ಕಂಡವರನ್ನೆಲ್ಲ ಕಳ್ಳರೆಂದು ಭಾವಿಸುತ್ತಿತ್ತು. ಹೀಗಾಗಿ ಆತನು ಸಿದ್ಧರನ್ನ ಕಳ್ಳನಂತೆ ಭಾವಿಸಿ ಅವರನ್ನು ಹೊಡೆಯಿರೆಂದು ಸಿಪಾಯಿಯರಿಗೆ ಆಜ್ಞಾಪಿಸಲು ಅವರು ಮಹಾತ್ಮರಿಗೆ ಯಥೇಷ್ಟವಾಗಿ ಹೊಡೆದರು. ಅನಂತರ ಸಿದ್ಧರನ್ನ ಗ್ರಾಮದ ಹೊರಗೆ ಕಳುಹಿಸಲು ಸಿದ್ಧ ಯತಿಗಳು ಒಂದು ಗುಡಿಯೊಳಗೆ ಹೋಗಿ ಮಲಗಿಕೊಂಡರು. ಈ ವಾರ್ತೆಯು ಪುರಾಣಿಕನು ಕೇಳಿ ಅವನು ಗುರುಗಳನ್ನು ಶೋಧಿಸುತ್ತಾ ಸಿದ್ಧರು ಮಲಗಿಕೊಂಡಿರುವ ಗುಡಿಗೆ ಬಂದನು. ನೋವಿನಿಂದಲೂ ಶ್ರಮದಿಂದಲೂ ಬಿದ್ದಿರುವ ಸದ್ಗುರುನಾಥರನ್ನ ಕಂಡು ಮರಳಿ ಗ್ರಾಮಕ್ಕೆ ಬರಬೇಕೆಂದು ಪ್ರಾರ್ಥಿಸಲು ಸಿದ್ಧರು ಒಪ್ಪಿಕೊಳ್ಳದಿರಲು ಆತನು ಗ್ರಾಮದೊಳಗಿಂದ ಮಹಾತ್ಮರಿಗೋಸ್ಕರ ನೈವೇದ್ಯವನ್ನ ತರಿಸಿದನು. ಅದನ್ನು ಅರ್ಪಿಸಿ ಬಹು ಕನಿಕರದಿಂದ, ಹೇ ಸಿದ್ಧ ಗುರುಗಳೇ, ನಿಮ್ಮನ್ನ ನೋಡಿ ನನ್ನ ಕಣ್ಣೊಳಗಿಂದ ನೀರು ಸುರಿಯುತ್ತವೆ. ದುರ್ಧರವಾದ ಪ್ರಾರಬ್ಧವು ನಿಮ್ಮನ್ನು ಕಾಡುವುದು, ನಮ್ಮಿಂದ ನೋಡುವುದಾಗುವುದಿಲ್ಲ. ಇದನ್ನ ಕೇಳಿ ಸದ್ಗುರುರಾಯರು ಹಿಂದಿನ ವೃತ್ತವನ್ನ ನೆನಪು ಮಾಡಿಕೊಂಡು ಅದರ ಮುಂದೆ ಇದು ಏನೇನೂ ಅಲ್ಲ. ಅದೇನೆಂದರೆ, ಬಳ್ಳಾರಿಯಲ್ಲಿ ರಸ್ತೆ ಮೇಲಿಂದ ಒಮ್ಮೆ ಸಿದ್ಧರು ಹೋಗುತ್ತಿರುವಾಗ ಅವರು ಒಬ್ಬರ ಮನೆ ಮುಂದೆ ನಿಂತರು. ಆಗ ದ್ವಾರಪಾಲಕನು ಬಂದು, ಬಾಬಾಜಿ, ನೀನು ಯಾರು ಇದ್ದಿ ಎಂದು ಕೇಳಲು ಮಹಾತ್ಮರು ಉತ್ತರ ಕೊಡಲಿಲ್ಲ. ಆಗ ಆತನು ಬಹಳ ಸಿಟ್ಟಿನಿಂದ, ಮೊನ್ನೆ ಸಾಹುಕಾರನ ಮನೆಗೆ ಕನ್ನ ಹಾಕಿದ್ರಿ, ಈಗ ಪಾಳತಿ ನೋಡಲಿಕ್ಕೆ ಬಂದಿರುವಿ, ನನಗೆ ಗೊತ್ತಾಯಿತು ಎಂದು ನುಡಿದು ಸಿದ್ಧರನ್ನು ಹಿಡಿದು ನೂಕಿದನು. ಆಗ ಸಿದ್ಧರು ಪಾವಟಣಿಗೆಯ ಕಲ್ಲ ಮೇಲೆ ರಪ್ಪನೆ ಬಿದ್ದು ಮೊಣಕಾಲಿಗೆ ಗಾಯವಾಗಿ ರಕ್ತ ಬಂತು. ಈಗ ಸದ್ಗುರುಗಳು ಆ ಸಂಗತಿಯನ್ನ ನೆನಪು ಮಾಡಿ ಗಾಯದ ಮೇಲೆ ಕೈ ಸವರುತ್ತಾ, ನನಗೆ ಕಿಂಚಿತ್ತಾದರೂ ದುಃಖವಿಲ್ಲ. ನಿಸ್ಸಂಗವಾಗಿರುವಾಗ ಪ್ರಾಪ್ತವಾಗುವ ಸುಖವು ಜನ ಸಂಘದಲ್ಲಿ ಸಿಗಲಾರದು ಎಂದು ಪುರಾಣಿಕನಿಗೆ ಸಮಾಧಾನ ಮಾಡಿದರು. ಪುರಾಣಿಕನು ರಾತ್ರಿ ಆ ಗುಡಿಯಲ್ಲಿಯೇ ಸಿದ್ಧರ ಸಂಗತಿಯಲ್ಲಿ ಕಳೆದನು. ಮರುದಿವಸ ಮುಂಜಾನೆ ಸಿದ್ಧಾರೂಢರು ಅಲ್ಲಿಂದ ಹೊರಡುವಾಗ ಪುರಾಣಿಕನು ಸಿದ್ಧರನ್ನು ಬಹು ಪ್ರೇಮದಿಂದ ನಮಸ್ಕರಿಸಿ ತನ್ನ ಗೃಹಕ್ಕೆ ತೆರಳಿದನು.
ಮುಂದಿನ ಅಧ್ಯಾಯದಲ್ಲಿ ಬಹಳ ಸುರಸವಾದ ಕಥೆ ಇರುವುದು. ಅದನ್ನು ಹೇ ಶ್ರೋತಾ ಜನರು ಆದರದಿಂದ ಶ್ರವಣ ಮಾಡತಕ್ಕದ್ದು. ಭಾವಿಕ ಜನರು ಪ್ರೇಮದಿಂದ ಈ ಚರಿತ್ರೆಯನ್ನು ಕೇಳುವುದರಿಂದ ಮೋಕ್ಷಕ್ಕೆ ಇದು ಸಾಧನವಾಗುತ್ತದೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವ ಈ ಹನ್ನೊಂದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಸಮರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.